ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸುಮಾರು 8 ಗಂಟೆ ಆಗಿದೆ ಆಲ್ಮೋಸ್ಟು. ಈಗ ಬಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತೇನಂದರೆ ಸ್ವಲ್ಪ ಜೋರಾಗಿ ಮಾತಾಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಾನೇನೋ ಸ್ವಲ್ಪ ಅಂದರೆ ನಾನು ಮೊದಲೆಲ್ಲ ಬಂದು ಕ್ಲೈನ್ ಮಾಸ್ಟರ್ನ ಅಪ್ಲಿಕೇಶನ್ ಯೂಸ್ ಮಾಡ್ತಾಯಿದ್ದೆ. ಆಗ ಬಂದು ವಾಯ್ಸು ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಎಡಿಟಿಂಗ್ ಮಾಡುವಾಗ ಕ್ಲೈನ್ ಮಾಸ್ಟರ್ಲಿ ಎಡಿಟಿಂಗ್ ಮಾಡ್ತಾಯಿದ್ದೆ. ಆವಾಗ ಬಂದು ನಮ್ಮ ಒಂದು ವಾಯ್ಸು ತುಂಬಾ ಚೆನ್ನಾಗಿ ಕೇಳಿಸ್ತಾ ಇತ್ತು. ಆದರೆ ಇವಾಗ ಮಾಡ್ತಾ ಇರೋದು ಬೇರೆ ಅಪ್ಲಿಕೇಶನ್ನು. ಇದರಲ್ಲಿ ಎಷ್ಟೇ ಸೌಂಡ್ ಕೊಟ್ಟರು ಕೂಡ ನಮಗೆ ಅಷ್ಟು ವಾಲ್ಯೂಮ್ ಬರಲ್ಲ. ಅದಕ್ಕೋಸ್ಕರ ನಾನೇ ಜೋರಾಗಿ ಮಾತಾಡ್ತಾ ಇದ್ದೀನಿ. ಯಾಕಂದರೆ ಒಂದು ಕಮೆಂಟ್ ಬಂದಿತ್ತು, ಸೌಂಡ್ ಕಮ್ಮಿ ಇದೆ ಅಂತ. ಓಕೆ, ಆದಷ್ಟು ಅಂದರೆ ಮೈಕ್ ತಗೊಳೋವರೆಗೂ, ಮೈಕ್ ತಗೋಬೇಕು, ಮೈಕ್ ತಗೊಳೋವರೆಗೂ ಆದಷ್ಟು ಸ್ವಲ್ಪ ಜೋರಾಗಿ ಮಾತಾಡೋಣ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ವಿಡಿಯೋನ ಶುರು ಮಾಡೋಣ. ಏನಪ್ಪ ಅಂದರೆ ನಿನ್ನೆ ಅಂತೂ ಮಳೆ ಬಿತ್ತು. ಆದರೆ ಯಾವ ರೇಂಜಿಗೆ ಮಳೆ ಬಿದ್ದಿದೆ ಅಂತ ಹೇಳಿದ್ರೆ ಒಂದು ಕಾಲಿಟ್ರೆ ಸಾಕು ಅರ್ಧ ಅಡಿ ಕೆಳಗಡೆ ಹೋಗುತ್ತೆ. ಅಷ್ಟು ಹೆವಿ ತ್ಯಾಮ ಇದೆ ಅಂತ ತಿಳ್ಕೊಂಡಿದ್ದೀರಾ? ಅಷ್ಟು ಹೆವಿ ತ್ಯಾಮ ಇಲ್ಲ. ಯಾಕಂತ ಹೇಳಿದ್ರೆ ಮೇಲೆ ಇರೋ ಒಂದು ದುಮ್ಮು ಕೂಡ ನಮ್ಮೂರಲ್ಲಿ ನಿಂದಿಲ್ಲ. ಸುಮ್ಗೆ ಹೂವಾಗೆ ನೀರು ಚಿಂಬರ್ಸಿರಲ್ಲ, ಆ ರೀತಿಯಾಗಿ ಚಿಂಬರ್ಸ್ಬಿಟ್ಟು ಹೋಗಿದೆ ಅಷ್ಟೇ. ಓಕೆ, ಈ ಒಂದು ತ್ಯಾಮದಲ್ಲಿ ನಾವೇನು ಕೂಡ ಮಾಡೋಕ್ಕಾಗಲ್ಲ. ಯಾಕಂದರೆ ನಾನು ಬೆಳೆ ಹಾಕಬೇಕು ಅಂದರೆ ಆಗಲಗಡೆ ಎಲ್ಲ ಕೊಯ್ದಾಕಿದ್ದಾಯಿತು, ಅದನ್ನು ಅಗಿಬೇಕು ಅಥವಾ ಟಿಲ್ಲರಾಗಿ ಓಡಿಸ್ಬೇಕು. ಎರಡೂ ಕೆಲಸ ಮಾಡೋಕ್ಕೂ ತುಂಬಾ ಕಷ್ಟ. ಯಾಕಂತ ಹೇಳಿದ್ರೆ ತ್ಯಾಮ ಇಲ್ಲ, ಮಳೆ ಬಿದ್ದಿಲ್ಲ ಸರಿಯಾಗಿ. ಅದಕ್ಕೋಸ್ಕರ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ಆ ಒಂದು ಸುರ್ಗ್ನೆಲ್ಲ ಎತ್ತಕ್ಕೆ ಹೋಗ್ತಾ ಇದ್ದೀನಿ. ಓಕೆ, ಇದಾದರೂ ಒಳ್ಳೆ ಒಂದು ನಮಗೂ ಕೂಡ ವಿಡಿಯೋ ಮಾಡೋದಕ್ಕೆ ಒಳ್ಳೆ ಕಂಟೆಂಟ್ ಸಿಕ್ಕಿದಂಗೆ ಆಗಿದೆ. ಅಂದರೆ ನಮ್ಮ ಯೂಟ್ಯೂಬರ್ಸ್ಗಳ ಕಥೆನೇ ಇದು ಪಾಪ. ಯಾಕಂತ ಹೇಳಿದ್ರೆ ನಂದೇ ಅಲ್ಲ, ಪ್ರತಿಯೊಬ್ಬರದ್ದು ಅಷ್ಟೇ. ದಿನ ದಿನಕ್ಕೂ ಹೊಸದು ಹೊಸದು ವೀಡಿಯೋಗಳನ್ನ ನಾವು ಮಾಡಬೇಕಾಗುತ್ತೆ. ಆ ಹೊಸ ಹೊಸ ವೀಡಿಯೋ ಮಾಡೋದಕ್ಕೆ ನಮಗೆ ಕಂಟೆಂಟ್ ಸಿಗಲ್ಲ, ಅಂದರೆ ವಿಷಯ ಸಿಗಲ್ಲ. ಅದು ಒಂದೊಂದು ಟೈಮು ನಾನು ಯಾರೋ ಏನೋ ಗೊತ್ತಿಲ್ಲ, ಯಾರಿಗೇನೋ ಗೊತ್ತಿಲ್ಲ, ನನಗಂತೂ ಏನಂದರೆ ನಾವು ಒಂದೊಂದು ಸರಿ ತಲೆ ಕೆಳಗಡೆ ಹಾಕಿ ಕಾಲು ಮೇಲೆ ಹಾಕಿದ್ರು ಕೂಡ ನಮಗೆ ಕಂಟೆಂಟ್ ಸಿಗಲ್ಲ. ಯಾಕಂತ ಹೇಳಿದ್ರೆ ಇದು ಒಂದಿನದಲ್ಲ, ಎರಡು ದಿನದಲ್ಲ, ಪ್ರತಿದಿನ ಇದ್ದಿದ್ದೇ ನಮ್ಮದು ಒಂದು ಹೊಸ ಹೊಸ ವೀಡಿಯೋಗಳನ್ನ ನಾವು ಮಾಡೋದು. ಆದರೆ ಒಂದೊಂದು ಟೈಮು ಕಂಟೆಂಟ್ಗಳಂತೂ ನಮಗೆ ಸಿಗಲ್ಲ. ಒಂದು ಕಂಟೆಂಟ್ ಸಿಕ್ಕಿದೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಒಂದು ಖುಷಿ ಮತ್ತು ಸಿಕ್ಕಾಪಟ್ಟೆ ಒಂದು ಜೋಶಲ್ಲಿ ನಾವು ವೀಡಿಯೋ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಇವಾಗ ನಮ್ಮದೇ ತಿಳ್ಕೊಳ್ರಿ, ಸುಮಾರು ಒಂದಲ್ಲ ಎರಡಲ್ಲ ಬರೋಬ್ಬರಿ 840 ವೀಡಿಯೋ ಇದೆ. ಈ ವಿಡಿಯೋ ಮಾಡ್ತಾ ಇರೋದು ಅಪ್ಲೋಡ್ ಮಾಡಿದ್ದೀನಿ ಅಂದರೆ 841 ಇದೆ. ಇಷ್ಟು ಮಾಡೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀವಿ, ಎಷ್ಟು ಎಡಿಟಿಂಗ್ ಮಾಡಿದ್ದೀವಿ, ಮತ್ತು ಎಷ್ಟು ನಿದ್ದೆ ಕೆಟ್ಟಿದ್ದೀವಿ, ಎಷ್ಟು ತಲೆ ಕೆಡಿಸ್ಕೊಂಡಿದ್ದೀವಿ, ಮತ್ತು ನಮ್ಮ ಫೋನ್ ಎಷ್ಟು ಹೀಟ್ ಬಂದಿದೆ ಅಂತ ನಮಗೆ ತುಂಬ ಕಷ್ಟ ನಮ್ಗೆ ಮಾತ್ರ ಗೊತ್ತು. ಅಂದರೆ ಈ ಥರ ನಾವು ಕಷ್ಟ ಬಿದ್ದು ನಾವು ಮಾಡ್ತಾ ಇರ್ತೀವಿ. ಆದರೆ ಇಷ್ಟೆಲ್ಲ ಕಷ್ಟ ಬಿದ್ದು ಮಾಡಿದ್ರು ಆ ಯೂಟ್ಯೂಬರು ನಮ್ಮನ್ನು ಪ್ರಮೋಟ್ ಮಾಡಲ್ಲ. ಯೂಟ್ಯೂಬರ್ ಅಂತೀನಿ, ಸಾರಿ, ಯೂಟ್ಯೂಬ್ ಬಂದು ನಮ್ಮನ್ನು ಪ್ರಮೋಟ್ ಮಾಡಲ್ಲ. ಆದರೂ ನಾವು ಬಿಡಲ್ಲ. ಏನು ಮಾಡೋಕ್ಕಾಗ್ತೈತೆ ಅಲ್ವಾ? ಅವ್ರ ಮಂಡಿ ಅಂದರೆ ಅವ್ರಿಗಿಂತ ನಾವು ಮೊಂಡಿ. ಅಂದರೆ ಅವ್ರು ನಮ್ಮ ವೀಡಿಯೋಗಳನ್ನ ಪ್ರಮೋಟ್ ಮಾಡಲ್ಲ, ಆದರೆ ನಾವು ಬಿಡಲ್ಲ. ಅವ್ರು ಬಿಡಲ್ಲ, ನಾವು ಇದು ಮಾಡಲ್ಲ. ಹಂಗಾಗೋಗಿದೆ ಕತೆ. ಇಷ್ಟು ನಾವು ಕಷ್ಟಪಡ್ತಾ ಇದ್ದೀವಿ. ಅಂದರೆ ಇದು ಎಷ್ಟೋ ಯೂಟ್ಯೂಬರ್ಸ್ಗಳನ್ನ ನಾವು ನೋಡಿರ್ತೀರಿ, ಫಸ್ಟ್ ಸ್ಟಾರ್ಟಿಂಗ್ ಏನೋ ಒಂದು ಜೋಶಲ್ಲಿ ಬರ್ತಾರೆ, ಒಂದಷ್ಟು ವೀಡಿಯೋಗಳನ್ನ ಮಾಡ್ತಾರೆ, ಅದಾದಮೇಲೆ ಪ್ರಮೋಟ್ ಆಗಿಲ್ಲ, ಅವ್ರಿಗೆ ಸಕ್ಸಸ್ ಕಾಣಿಲ್ಲ ಅಂದರೆ ಆದಮೇಲೆ ಏನು ಮಾಡ್ಬಿಡ್ತಾರೆ, ಯೂಟ್ಯೂಬ್ನ ಬಿಟ್ಟು ಹೊರ್ಟೋಗ್ತಾರೆ ಅಲ್ವಾ? ಆ ಒಂದು ಅದೇ ಥರ ನನಗೂ ಎಷ್ಟೋ ಸರಿ ಅನಿಸಿದೆ ಯೂಟ್ಯೂಬ್ನ ಬಿಟ್ಬಿಡೋಣಪ್ಪ ಅನ್ಸ. ಆದರೆ ನಾವು ಬಿಡೋರಲ್ಲ. ಯಾಕಂತೇಳಿದ್ರೆ ಇದೇ ಒಂದು ವಿಷಯದಾಗಲ್ಲ, ಪ್ರತಿ ಒಂದು ಕೆಲಸದಲ್ಲೂ ಕೂಡ ಅಷ್ಟೇ ಸಕ್ಸಸ್ ಕಾಣೋವರೆಗೂ ನನಗಂತೂ ನಿದ್ದೆ ಅಂತೂ ಬರಲ್ಲ. ನಾನು ಹೆಚ್ಚ ಅದೇ ಹೆಚ್ಚ ನೋಡೇ ಬಿಡೋಣ ಅಂತ ಚಾಲೆಂಜ್ ಮಾಡಿ ನಿಂತ್ಕೊಳ್ಳೋದೇ ನನ್ನ ಒಂದು ಹುಟ್ಟಿದ ಗುಣ ಅಂತಲೇ ಹೇಳ್ಬೋದು. ಹುಟ್ಟಿದ ಗುಣ ಸುಟ್ಟರು ಹೋಗಲ್ಲ ಅಂತಾರಲ್ಲ, ಆ ಟೈಪು. ಅಂದರೆ ಒಂದು ಸರಿ ಒಂದು ಕೆಲಸದಲ್ಲಿ ನಾನು ಕಾಲಿಟ್ಟಿದ್ದೀನಿ ಅಂದರೆ ಅದು ಸಕ್ಸಸ್ ಕಾಣೋವರೆಗೂ ಮತ್ತೆ ಕಾಲನ್ನ ಹಿಂದೆ ಇಡಲ್ಲ. ಇಷ್ಟು ಕಷ್ಟಪಡ್ತಾ ಇರ್ತೀವಿ, ಆದರೂ ಕೂಡ ನಮ್ಮ ಪಾಡು ನಮ್ಮದು, ನಮ್ಮ ಕಷ್ಟ ನಮ್ಮದು, ನಮ್ಮ ಗುರಿನೇ ನಮ್ಮದು, ನಮ್ಮ ಗೋಲೇ ನಮ್ಮದು, ಆ ಥರ ನಾವು ತಿಳ್ಕೊಂಡು ನಾವು ಮಾಡ್ತಾ ಇರ್ತೀವಿ. ಅದರಲ್ಲೂ ಏನಂತ ಹೇಳಿದ್ರೆ ಇದರಲ್ಲೂ ತಪ್ಪಿದ್ದಲ್ಲ. ಅಂದರೆ ಹೊಸ್ದಾಗಿ ಅವರು ಕೂಡ ಮಾಡಲ್ಲ, ಮಾಡೋರ್ನು ಬಿಡಲ್ಲ. ಮಾಡೋಕೆ ಹೋದರೆ ಕೆಲವೊಬ್ರು ಇರ್ತಾರೆ ಕಿತ್ತೋದು ನನ್ನ ಮಕ್ಕಳು, ಯೂಟ್ಯೂಬಲ್ಲಿ ಹಂಗೆ ಮೆಸೇಜ್ ಮಾಡಿಬಿಡ್ತಾರೆ, ಹಿಂಗೆ ಮೆಸೇಜ್ ಮಾಡಿಬಿಡ್ತಾರೆ, ಹಂಗೆ ಹಿಂಗೆ ಅಂತ ಇಲ್ದಿರೋದೆಲ್ಲ ನನ್ನ ಮೇಲೆ ಹೇಳ್ಕೊಂಡು ಬಂದಿರ್ತಾರೆ. ಆ ಕಿತ್ತೋದು ನನ್ನ ಮಕ್ಳಿಗೆ ಏನು ಗೊತ್ತು ಅಲ್ವಾ? ಅವ್ರಿಗೆ ಗೊತ್ತಿಲ್ಲ ಪಾಪ. ಗೊತ್ತಿದ್ರೆ ಮಾತಾಡಬೇಕು. ಯಾವುದೇ ಒಂದು ಕ್ಷೇತ್ರದಲ್ಲಾಗಿರ್ಬೋದು, ಯಾವುದೇ ಒಂದು ಬಿಸ್ನೆಸ್ ಆಗಿಲ್ಲ ಆಗಿರ್ಬೋದು, ನಾವು ಅದ್ರ ಬಗ್ಗೆ ಅದ್ರ ವಿಷಯದಲ್ಲಿ ನಾವು ಮಾತಾಡ್ತಾ ಇದ್ದೀವಿ ಅಂದರೆ ಅದ್ರ ಬಗ್ಗೆ ನಾವು ಸಂಪೂರ್ಣ ತಿಳ್ಕೊಂಡಿರ್ಬೇಕು, ಇಲ್ಲ ಮುಚ್ಕೊಂಡಿರ್ಬೇಕು. ಅದೇನು ಗೊತ್ತಿರಲ್ಲ, ಎಳ್ಳಷ್ಟು ಕೂಡ ಗೊತ್ತಿರಲ್ಲ ಅದ್ರ ಬಗ್ಗೆ. ಹಂಗೆ ಮೆಸೇಜ್ ಮಾಡಿಬಿಡ್ತಾರೆ, ಹಿಂಗೆ ಮೆಸೇಜ್ ಮಾಡಿಬಿಡ್ತಾರೆ ಅಂದ್ಬಿಟ್ಟು ಸಿಕ್ದವ್ರ ಹತ್ರ ಎಲ್ಲ ಹೇಳ್ಕೊಬರ್ತಾರೆ. ಓಕೆ, ಏನು ಮಾಡೋಕ್ಕಾಗಲ್ಲ, ಅವ್ರು ಪಾಪ ಕಿತ್ತೋದು ನನ್ನ ಮಕ್ಕಳು, ಮಾಡೋ ಕೆಲಸ ಇರಲ್ಲ, ಒಬ್ರ ಬಗ್ಗೆ ಮಾತಾಡೋದು, ಒಬ್ರ ಬಗ್ಗೆ ಇದು ಮಾಡೋದು, ಅವ್ರನ್ನ ಸ್ಟಡಿ ಮಾಡೋದೇ ಅವ್ರ ಜೀವನ ಆಗೋಗಿರುತ್ತೆ ಅಲ್ವಾ? ಏನೂ ಮಾಡೋಕ್ಕಾಗಲ್ಲ. ಅಂದರೆ ಒಳ್ಳೆಯವ್ರಿದ್ದಾರೆ ಅಂದ್ರೆ ಹೇಳಿದ್ರೆ ಕೆಟ್ಟವರು ಕೂಡ ಇದ್ದೇ ಇರ್ತಾರೆ, ಅದು ಪ್ರಪಂಚಕ್ಕೆ ಬಂದಿರೋದು. ಅದಕ್ಕೆಲ್ಲ ನಾವು ಕಿವಿ ಕೊಡೋಕ್ಕೋಗಲ್ಲ. ಏನಂದರೆ ಫ್ರೆಂಡ್ಸ್, ನಮಗೆ ಆ ಥರ ಮಾಡಿಬಿಡ್ತಾರೆ, ಈ ಥರ ಮಾಡಿಬಿಡ್ತಾರೆ ಮೆಸೇಜು ಅಂತ ಕೆಲವೊಬ್ರು ಹೇಳ್ಕೊಬರ್ತಾರೆ. ಅಂದರೆ ಬೇರೆೊಬ್ರ ಬಗ್ಗೆ ಅಲ್ಲ, ನನ್ನ ಬಗ್ಗೆನೇ, ಅವ್ರ ನೇಮ್ ಬೇಡ, ನನ್ನ ಬಗ್ಗೆನೇ ಹೇಳ್ಕೊಂಬಂದಿರ್ತಾರೆ, ಹೇಳ್ಕೊಂಬಂದಿದ್ದಾರೆ ಆಲ್ರೆಡಿ. ಅಂದರೆ ಅವ್ರಿಗೆ ಪಾಪ ವಿಷಯ ಗೊತ್ತಿಲ್ಲ. ಇದು ಯಾಕಂತ ಹೇಳಿದ್ರೆ ಯೂಟ್ಯೂಬ್ ಬಂದು ಲೀಗಲ್ಲು, ಇದು ಅನ್ಲೀಗಲ್ ಇಲ್ಲ. ನಮ್ಮ ಇಡೀ ನನ್ನ ಜಾತಕನೇ ಬಂದು ಯೂಟ್ಯೂಬ್ ಕೈಯಲ್ಲಿರುತ್ತೆ. ನಾನೇನನ್ನ ಇನ್ನೊಂದು ಮತ್ತೊಂದು ಮಾಡೋಕ್ಕೋದ್ರೆ ಅದು ಎಲ್ಲಿಂದ ಎಲ್ಲಿಗೋ ಹೋಗುತ್ತೆ ವಿಷಯ ಅಲ್ವಾ? ಅದು ಕೆಲವೊಬ್ರಿಗೆ ಗೊತ್ತಿರಲ್ಲ, ಕಿತ್ತೋದು ನನ್ನ ಮಕ್ಕಳು ಏನೋ ಒಂದು ಮಾತಾಡ್ತಾರೆ. ಓಕೆ, ಅವ್ರ ಪಡಕ್ಕೆ ಅವ್ರು ಮಾತಾಡಲಿ, ನಮ್ಮ ಪಡಕ್ಕೆ ನಾವು ಕೆಲಸ ಮಾಡೋಣ ಅಲ್ವಾ? ಯಾಕಂದರೆ ನಮಗೂ ಒಂದು ಆಸೆ ಇರುತ್ತೆ, ನಾವು ಒಬ್ಬ ಯೂಟ್ಯೂಬರ್ ಆಗಬೇಕು, ನಾಲ್ಕು ಜನ ಹತ್ರ ನಾವು ಗುರುತಿಸ್ಕೋಬೇಕು ಅಂತ. ಆದರೆ ಅದೇನು ಗೊತ್ತಾ ಅವ್ರಿಗೆ, ಕಿತ್ತೋದು ನನ್ನ ಮಕ್ಕಳಿಗೆ ಅದೆಲ್ಲ ಗೊತ್ತಾಗಲ್ಲ ಅವ್ರಿಗೆ, ಏನು ಮಾಡೋಕ್ಕಾಗಲ್ಲ, ಮಾತಾಡ್ತಾ ಇರ್ತಾರೆ, ಮಾತಾಡಲಿ ಬನ್ನಿ. ಓಕೆ, ಅವ್ರ ಬಗ್ಗೆ ಮಾತಾಡಿದ್ರೆ ಅದೇ ಜಾಸ್ತಿ ಟೈಮ್ ಆಗಿಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಅವ್ರನ್ನ ವಿಷಯ ಅದನ್ನ ಎತ್ತಿ ಸೈಡ್ಗೆ ಇಟ್ಬಿಟ್ಟು ನೆಕ್ಸ್ಟ್ ನಮ್ಮ ಒಂದು ಕೆಲಸದ ಬಗ್ಗೆ ನಾವು ಮಾತಾಡೋಣ. ಇವಾಗ ಬಂದು ಆಲ್ರೆಡಿ ಹಾಗಲಕಾಯಿ ಸೊಪ್ಪೆಲ್ಲ ಕೊಯ್ದು ಕೆಳಗಡೆ ಹಾಕಿದ್ದೀವಿ. ಅಂದರೆ ನೀವು ನೋಡ್ತಾ ಇರ್ಬೋದು, ಈ ಸೊಪ್ಪೆಲ್ಲ ಕೆಳಗಡೆ ಹಾಕಿದ್ದೀವಿ. ಇದನ್ನೆಲ್ಲ ಎತ್ತಿ ಆಚೆ ಕಡೆ ಅಂತೂ ಹಾಕಲ್ಲ. ಯಾಕಂತ ಹೇಳಿದ್ರೆ ಇಡೀ ನಮ್ಮ ತೋಟದಲ್ಲಿ ಎಲ್ಲ ಗುಡಿಸ್ಕೊಂಡ್ರೆ ಸುಮಾರು ಒಂದು 2 ಲೋಡ್ ಆಗೋಷ್ಟು ಗೊಬ್ಬರ ಇದರಲ್ಲೇ ಇದೆ ಅಲ್ವಾ? 2 ಲೋಡ್ ಗೊಬ್ಬರ ಕೊಂಡ್ಕೋಬೇಕಂದ್ರೆ 10,000 ರೂಪಾಯಿ ದುಡ್ಡು ಬೇಕು. ಯಾಕೆ ಸುಮ್ಗೆ ಎತ್ತಿ ಆಚೆ ಕಡೆ ಹಾಕ್ಬಿಟ್ಟು 10,000 ರೂಪಾಯಿ ನಾನೇ ಫೋಲ್ ಮಾಡ್ಕೋಬೇಕು ಅಲ್ವಾ? ಇದನ್ನೇ ಎತ್ತಿ ಆಚೆ ಕಡೆ ಹಾಕಲ್ಲ, ಇದು ನಮ್ಮ ತೋಟದಲ್ಲೇ ಇರುತ್ತೆ. ಇವಾಗ ಸದ್ಯಕ್ಕೆ ನನಗೆ ಬೇಕಾಗಿರೋದು ಸುಮಾರು ಒಂದು 2 ಅಡಿ ಜಾಗ.
ಅಂದರೆ ಸುಮಾರು ನನಗೆ ಬೇಕಾಗಿರೋದು ಒಂದೆರಡು ಅಡಿ ಜಾಗ. ಆ ಒಂದೆರಡು ಅಡಿ ಜಾಗದಲ್ಲಿರೋ ಒಂದು ಸೊಪ್ಪೆಲ್ಲ ಎತ್ತಿ ಸೈಡ್ಗೆ ಹಾಕ್ಕೊತ ಬರ್ತಾಯಿದ್ದೀನಿ. ಇವತ್ತು ಇದೇ ಕೆಲಸ ಮಾಡ್ತಾಯಿದ್ದೀನಿ. ಅಂದರೆ ಕೆಲಸ ಇಲ್ಲ ಅಂದರೆ ನಮಗೂ ಕೂಡ ಬೋರ್ ಹೊಡೆದ್ಬಿಡುತ್ತೆ, ನಮಗೂ ಕೂಡ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಏನನ್ನ ಕೆಲಸ ಇದ್ದರೆ ಅಲ್ಲಿಗೆ ಮಾಡಿದ್ದಕ್ಕೂ ಕೆಲಸ ಮಾಡಿದ್ರೆ ಏನೋ ಒಂಥರ ನೆಮ್ಮದಿ ಇರುತ್ತೆ, ಕೆಲಸ ಮಾಡಿಲ್ಲ ಅಂದರೆ ಏನೋ ಕಳ್ಕೊಂಡಂಗಿರುತ್ತೆ. ಓಕೆ, ಇದಾದರೂ ಒಂದು ಕೆಲಸ ಸಿಗ್ತಲ್ಲ, ಮಾಡೋಣ ಬನ್ನಿ ಇವತ್ತು. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನನಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಇದೇ ಒಂದು ಕೆಲಸ ಮಾಡ್ಕೊಂಡ್ಬರ್ತಾ ಇರೋದು. ಅಂದರೆ ಮಳೆ ಬಿದ್ದಿಲ್ಲ ಸರಿಯಾಗಿ. ಅಂದರೆ ಇವಾಗ ನೀವು ಕೇಳ್ಬೋದು, ಈ ಡ್ರಿಪ್ ಲೈನ್ಗಳಿದೆಯಲ್ಲ, ಇದರಲ್ಲಿ ನೀರು ಬಿಟ್ಬಿಟ್ಟು ಆರಾಮಾಗಿ ಅಗಿಬೋದಲ್ವ, ಅಥವಾ ಟಿಲ್ಲರಾಗ ಉಳುಮೆ ಮಾಡ್ಬೋದಲ್ಲ ಅಂತ. ಆದರೆ ಏನಂದರೆ ಟೆಂಪ್ರೇಚರ್ ಬಂದು ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಈ ಒಂದು ಟೆಂಪ್ರೇಚರಲ್ಲಿ ನಾವು ಏನಾದರೂ ಬೆಳೆ ಹೋದರೆ ನಾರುಗಳು ಸರಿಯಾಗಿ ಅಂಟಲ್ಲ, ಗಿಡಗಳು ಸಾಯೋ ಚಾನ್ಸಸ್ ತುಂಬ ಇರುತ್ತೆ, ಮತ್ತು ಗಿಡ ಬೇಗ ಚೆನ್ನಾಗಿ ಡೆವಲಪ್ ಆಗಲ್ಲ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಸ್ವಲ್ಪ ಕಾಯ್ತಾ ಇದ್ದೀವಿ, ಸ್ವಲ್ಪ ಮಳೆ ಬೀಳಲಿ, ಭೂಮಿ ಸ್ವಲ್ಪ ಕೋಲ್ಡ್ ಆಗಲಿ ಅಂತ. ಯಾಕಂತ ಹೇಳಿದ್ರೆ ಕೆಲವೊಬ್ಬರು ಆಗಲ್ ಗಿಡ, ಕೆಲವೊಬ್ಬರು ಬೆಳೆ ಇಕ್ಕಿದ್ದು ನಾವು ನೋಡಿದ್ದೀವಿ, ಏನಂದರೆ ನಾರುಗಳು ಸಾಯ್ತಾ ಇದ್ದಾವೆ, ಮತ್ತು ಅಷ್ಟು ಡೆವಲಪ್ ಇಲ್ಲ ಗಿಡ, ಮತ್ತು ಜಾಸ್ತಿ ಇದಾಗುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಸ್ವಲ್ಪ ಕಾಯೋಣ ಅಂದ್ಬಿಟ್ಟು ಸ್ವಲ್ಪ ತಡ ಮಾಡ್ತಾಯಿದ್ದೀನಿ ಅಷ್ಟೇ. ಓಕೆ, ಮಳೆ ಸ್ವಲ್ಪ ಬೀಳಲಿ, ಒಂದು ಚೆನ್ನಾಗಿ ಸ್ವಲ್ಪ ಭೂಮಿ ನೆಂದಾಯ್ತು ಅಂತ ಹೇಳಿದ್ರೆ ಭೂಮಿ ಕೋಲ್ಡ್ ಆಗುತ್ತೆ, ಪ್ರತಿಯೊಂದು ಕೂಡ ಬೆಳೆ ತುಂಬ ಚೆನ್ನಾಗಿ ಬರುತ್ತೆ. ಅಲ್ಲಿವರೆಗೂ ಇವಾಗ ಸುಮಾರು ಒಂದು 38 ನೋಡಿ, ಇಷ್ಟೊತ್ತಿಗೆ ಸುಮಾರು 8 ಗಂಟೆ ಆಗಿದೆ. ಇವಾಗ ಬಂದು ಸುಮಾರು 35 ಡಿಗ್ರಿ ಏನೋ ಇದೆ ಬಿಸಿಲು ಬಂದು, ಅಷ್ಟು ಟೆಂಪ್ರೇಚರ್ ಇದೆ. ಇವಾಗ ಈ ಬಿಸಿಲು ಅಂದರೆ ಇನ್ನು ಮಧ್ಯಾಹ್ನ 38 39ವರೆಗೂ ಕೂಡ ತಲುಪುತ್ತೆ. ಈ ಒಂದು ಟೆಂಪ್ರೇಚರ್ ಇದ್ದರೆ ಯಾವ ಬೆಳೆ ಕೂಡ ಉದ್ಧಾರ ಆಗಲ್ಲ ಅಲ್ವಾ? ಅದಕ್ಕೋಸ್ಕರ ಏನಂದರೆ ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ರೋಟೀನ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಅನ್ನೋದನ್ನ ಇರ್ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು.